ತಿಥಿಗಳಲ್ಲಿ ಕಾಗೆಗಳಿಗೆ ಎಡೆ ಇಡೋದು ಯಾಕೆ? ಗರುಡ ಪುರಾಣದಲ್ಲಿ ಅಡಗಿದೆ ಇದರ ರಹಸ್ಯ. ಪಿತೃಪಕ್ಷದಲ್ಲಿ ಅಕ್ಟೋಬರ್ ಎರಡರವರೆಗೆ ತರ್ಪಣ, ಪಿಂಡದಾನ ಮತ್ತು ದಾನವನ್ನು ನೀಡುವ ಮೂಲಕ ಪೂರ್ವಜರನ್ನು ತೃಪ್ತಿಪಡಿಸಲಾಗುತ್ತದೆ. ಶ್ರಾದ್ದ ಪಕ್ಷ ಪೂರ್ವಜರ ಋಣ ತೀರಿಸುವ ಸಮಯ. ಆದರೆ ತಿಥಿಯಲ್ಲಿ ಕಾಗೆಗಳಿಗೆ ಏಕೆ ಆಹಾರ ನೀಡಲಾಗುತ್ತದೆ ಅನ್ನೋದರ ರಹಸ್ಯ ಇಲ್ಲಿದೆ. ಪಿತೃದೋಷದಿಂದ ಪರಿಹಾರ ಪಡೆಯಲು ಭಾದ್ರಪದ ಪೂರ್ಣಿಮೆಯಿಂದ ಅಶ್ವಿನಿ ಅಮಾವಾಸ್ಯೆಯವರೆಗೆ ಪ್ರಾರಂಭವಾಗುವ ಹದಿನೈದು ದಿನಗಳ ಪಿತೃಪಕ್ಷ ಅಥವಾ ಶ್ರಾದ್ದ ಪಕ್ಷವನ್ನು ಅತ್ಯಂತ ಪ್ರಮುಖವೆಂದು ಪರಿಗಣಿಸಲಾಗುತ್ತದೆ. ಪಿತೃದೋಷದಿಂದ ಪರಿಹಾರ ಪಡೆಯಲು ಭಾದ್ರಪದ ಪೂರ್ಣಿಮೆಯಿಂದ ಅಶ್ವಿನಿ ಅಮಾವಾಸ್ಯೆಯವರೆಗೆ ಪ್ರಾರಂಭವಾಗುವ ಹದಿನೈದು ದಿನಗಳ ಪಿತೃಪಕ್ಷ ಅಥವಾ ಶ್ರಾದ್ದ ಪಕ್ಷವನ್ನು ಅತ್ಯಂತ ಪ್ರಮುಖವೆಂದು ಪರಿಗಣಿಸಲಾಗುತ್ತದೆ. ಪಿತೃಪಕ್ಷದ ಹದಿನೈದು ತಿಥಿಗಳಲ್ಲಿ ಕಳೆದುಹೋದ ಪೂರ್ವಜರಿಗೆ ಶ್ರಾದ್ದ, ತರ್ಪಣ ಮತ್ತು ಪಿಂಡದಾನ ಮಾಡಲಾಗುತ್ತದೆ. ಪಿತೃಪಕ್ಷದಲ್ಲಿ ಅಕ್ಟೋಬರ್ ಎರಡರವರೆಗೆ ತರ್ಪಣ, ಪಿಂಡದಾನ ಮತ್ತು ದಾನವನ್ನು ನೀಡುವ ಮೂಲಕ ಪೂರ್ವಜರನ್ನು ತೃಪ್ತಿಪಡಿಸಲಾಗುತ್ತದೆ. ಶ್ರಾದ್ದ ಪಕ್ಷ ಪೂರ್ವಜರ ಋಣ ತೀರಿಸುವ ಸಮಯ. ಈ ಅವಧಿಯಲ್ಲಿ ಪೂರ್ವಜರ ಮರಣದ ದಿನಾಂಕದಂದು ಶ್ರಾದ್ದವನ್ನು ಮಾಡಿದರೆ ವರ್ಷವಿಡೀ ಸಂತೋಷ ಮತ್ತು ಸಮೃದ್ಧಿ ಇರುತ್ತದೆ ಎಂದು ನಂಬಲಾಗಿದೆ. ಶಾಸ್ತ್ರಗಳಲ್ಲಿ ಶ್ರಾದ್ದದ ಸಮಯದಲ್ಲಿ ಕಾಗೆಯ ವಿಶೇಷ ಮಹತ್ವವನ್ನು ಉಲ್ಲೇಖಿಸಲಾಗಿದೆ. ಪೂರ್ವಿಕರಿಗಾಗಿ ತಯಾರಿಸಿದ ಆಹಾರದಿಂದ ಪಂಚಬಲಿ ಭೋಗ, ಕಾಗೆ, ಹಸು, ನಾಯಿ, ಇರುವೆ ಮತ್ತು ದೇವರಿಗೆ ನೈವೇದ್ಯ ನೀಡುವುದು ಮುಖ್ಯ. ಆದರೆ ಶ್ರಾದ್ದ ಆಹಾರವನ್ನು ಕಾಗೆಗಳಿಗೆ ಮಾತ್ರ ಏಕೆ ನೀಡಲಾಗುತ್ತದೆ ಎಂಬುದು ಎಲ್ಲರಿಗೂ ಇರುವ ಪ್ರಶ್ನೆ. ಇದರ ಹಿಂದಿನ ರಹಸ್ಯವೇನು ಎಂಬುದನ್ನು ಇಲ್ಲಿ ಕೊಡಲಾಗಿದೆ. ಗರುಡ ಪುರಾಣದ ಪ್ರಕಾರ ಕಾಗೆಯನ್ನು ಯಮರಾಜನ ಸಂಕೇತವೆಂದು ಪರಿಗಣಿಸಲಾಗಿದೆ. ಶ್ರಾದ್ದ ಸಮಯದಲ್ಲಿ ಕಾಗೆ ಆಹಾರ ಸೇವಿಸಿದರೆ ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಎಂಬ ನಂಬಿಕೆಯಿದೆ. ಇದರಿಂದ ಯಮರಾಜನು ಸಂತುಷ್ಟನಾಗುತ್ತಾನೆ ಮತ್ತು ಪೂರ್ವಜರ ಆತ್ಮವು ಸಂತೃಪ್ತವಾಗುತ್ತದೆ. ಕಾಗೆಗೆ ತಿನ್ನಿಸಿದ ಆಹಾರದಿಂದ ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಎಂದು ಯಮರಾಜನು ಕಾಗೆಗೆ ವರವನ್ನು ನೀಡಿದನೆಂದು ಗರುಡ ಪುರಾಣದಲ್ಲಿ ಹೇಳಲಾಗಿದೆ. ಕಾಗೆಗಳಿಗೆ ಆಹಾರವನ್ನು ನೀಡುವುದರಿಂದ ಅವರ ಪೂರ್ವಜರ ಆತ್ಮಗಳಿಗೆ ಮೋಕ್ಷವನ್ನು ಪಡೆಯಲು ಸಹಾಯ ಮಾಡುತ್ತದೆ. ಶ್ರಾದ್ದದ ನಂತರ ಕಾಗೆಗಳಿಗೆ ಊಟ ಹಾಕುವುದು ಮುಖ್ಯ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಪಿತೃಪಕ್ಷದ ಸಮಯದಲ್ಲಿ ಕಾಗೆಯು ಮನೆಯ ಅಂಗಳದಲ್ಲಿ ಬಂದು ಕುಳಿತರೆ ಅದು ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ನೀವು ಕೊಟ್ಟ ಆಹಾರವನ್ನು ಕಾಗೆ ತಿಂದರೆ ತುಂಬಾ ಶುಭ. ಇದು ನಿಮ್ಮ ಪೂರ್ವಜರು ನಿಮ್ಮೊಂದಿಗೆ ತುಂಬಾ ಸಂತೋಷವಾಗಿದ್ದಾರೆ ಎಂದು ಸೂಚಿಸುತ್ತದೆ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.